ಪ್ರೀತಿಯ ಬಂಧುಗಳೇ ಮತ್ತು ಸಮಾನ ಮನಸ್ಕ ಸ್ನೇಹಿತರೆ, ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ, ಆ್ಯಕ್ಟಿವಿಸ್ಟಾಗಿ, ಇತ್ತೀಚೆಗೆ ಮೀಡಿಯಾ ಪರ್ಸನ್ನಾಗಿ, ಒಬ್ಬ ವೈದ್ಯನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಎರಡು ಸಾವಿರದ ಹದಿನೈದರಲ್ಲಿ ನಾನು ಕರ್ನಾಟಕದ ಒಂದು ಜಿಲ್ಲೆಯ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಓಡಾಡ್ತಾ ಇದ್ದೆ ಮತ್ತು ಆಗ ಒಂದು ಹಳ್ಳಿಯಲ್ಲೇ ವಾಸ ಮಾಡ್ತಾಯಿದ್ದೆ. ಆಗ ಗ್ರಾಮ ಪಂಚಾಯಿತಿ ಎಲೆಕ್ಷನ್ಸ್ ಬಂತು. ಆ ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಸಂದರ್ಭದಲ್ಲಿ ನೋಡಿ ನನಗೆ ಒಂದು ಆಶ್ಚರ್ಯ ಮತ್ತು ಆಘಾತ ಆಗುವಂಥ ಒಂದು ವಿದ್ಯಮಾನ ನಡೀತು. ಗ್ರಾಮ ಪಂಚಾಯಿತಿ ಎಲೆಕ್ಷನ್ನಲ್ಲಿ ನಿಂತವರು ತಮ್ಮದೇ ವಾರ್ಡ್ನಲ್ಲಿ ತಮ್ಮ ಬಂಧುಗಳಿಗೂ ಕೂಡ, ಅಣ್ತಮ್ಮಂದಿರಿಗೂ ಕೂಡ ಅವರು ಚುನಾವಣೆಯಲ್ಲಿ ತಮಗೆ ವೋಟ್ ಹಾಕೋದಕ್ಕೆ ಹಣ ಕೊಡ್ತಾಯಿದ್ರು. ಇದು ರಾಜ್ಯದ ಎಲ್ಲ ಭಾಗದಲ್ಲೂ ಇಲ್ಲದೇ ಇರ್ಬೋದು, ನಾನು ನೋಡಿದಂಥ ಕಡೆಯಲ್ಲಿ ಅದಿತ್ತು. ಆ ರೀತಿ ಹಣ ಕೊಡ್ತಾ ಇದ್ದಂಥ ಪಂಚಾಯಿತಿ ಎಲೆಕ್ಷನ್ ಕ್ಯಾಂಡಿಡೇಟ್ಸ್ಗೆ ನಾನು ಕೇಳಿದೆ, ಅಲ್ಲ ನೀವು ನಿಮ್ಮ ತೀರಾ ಹತ್ತಿರದ ಬಂಧುಗಳಿಗೆ, ಅಣ್ತಮ್ಮಂದರಿಗೆ ದುಡ್ಡು ಕೊಡ್ತೀರಲ್ಲ, ಅವಾಗ ಸ್ವಲ್ಪ ಹಿಂಜರಿಕೆ ಆಗೋದಿಲ್ವಾ? ಯಾಕಂದರೆ M L A M P ಎಲೆಕ್ಷನ್ಗಳೇನಿರ್ತವೆ ಇದು ಇನ್ನೂ ಭ್ರಷ್ಟಗೊಂಡಿರ್ತಕ್ಕಂಥ ಒಂದು ಚುನಾವಣೆ. ಅಲ್ಲಿ ಒಬ್ಬರು ಅಪರಿಚಿತ ವ್ಯಕ್ತಿ ಅಥವಾ ನಮಗಷ್ಟು ಸಂಬಂಧ ಇಲ್ಲದೆ ಇರುವಂಥವ್ರಿಂದ ಹಣ ಪಡಿತಾ ಇರ್ತೀವಿ. ಇಲ್ಲಿ ನಿಮ್ಮದೇ ಅಣ್ತಮ್ಮಂದರಿಗೆ ಯಾವ ರೀತಿಲಿ ಹಣ ಕೊಡೋಕ್ಕೆ ಸಾಧ್ಯ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಹೌದು ಸರ್, ನಮಗೂ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೆ ಕೊಡದೇ ಇದ್ದರೆ ನಮಗೆ ಮಾತ್ರ ಇವರು ಕೊಟ್ಟಿಲ್ಲ ಅಂತ ಅವರು ನಮ್ಮ ಬಂಧುಗಳು ತಿಳ್ಕೊಬೋದು, ತಿಳ್ಕೊಂಡು ನಮ್ಗೆ ಓಟ್ ಹಾಕದೇ ಇರ್ಬೋದೇನೋ ಅನ್ನುವಂಥ ಭಯದಲ್ಲಿ ನಾವು ಕೊಡ್ತೀವಿ ಅಂತ. ಈ ರೀತಿ ಹಣ ತೆಗೆದುಕೊಳ್ಳುವಂಥ ಮತದಾರರನ್ನು ನಾನು ಕೇಳಿದೆ, ನೀವು ನಿಮ್ಮದೇ ಸಂಬಂಧಿಕರಿಂದ, ನಿಮ್ಮದೇ ಅಣ್ತಮ್ಮಂದಿರಿಂದ, ನೆರೆಹೊರೆಯಲ್ಲಿ ವಾಸ ಮಾಡ್ತಾ ಇರೋರಿಂದ ಪಂಚಾಯತಿ ಎಲೆಕ್ಷನಲ್ಲಿ ವೋಟ್ ಹಾಕೋದಕ್ಕೆ ದುಡ್ಡು ತೆಗೆದುಕೊಳ್ಳೋಕ್ಕೆ ಕಷ್ಟ ಆಗಲ್ವಾ ಅಂತ. ಅದಕ್ಕೆ ಅವರೇನು ಹೇಳಿದ್ರು ಅಂದರೆ, ಸರ್ ಒಂದು ವೇಳೆ ನಾವು ತೊಗೊಳ್ಳದೇ ಇದ್ದರೆ ನಾವು ಓಟ್ ಹಾಕಲ್ಲ ಅಂತ ಅವ್ರು ಅಂದ್ಕೊಂಬಿಟ್ರೆ ಅದಕ್ಕೋಸ್ಕರ ತೊಗೊಳ್ತೀವಿ ಅಂತ ಹೇಳಿದ್ರು. ಒಟ್ಟು ನಮ್ಮ ದೇಶದ ರಾಜಕೀಯ ವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ, ಯಾವ ಅಧೋಗತಿಗೆ ಬಂದು ನಿಂತಿದೆ ಅನ್ನೋದಕ್ಕೆ ಒಂದು ಸೂಚಕವಾಗಿ ಇದನ್ನು ನಾನು ಹೇಳ್ತಾ ಇದ್ದೀನಿ. ಉದ್ದೇಶಪೂರ್ವಕವಾಗಿ ನಾನು ಇನ್ನೂ ಭಾರೀ ಭ್ರಷ್ಟಾಚಾರದ ಹಣ ಇರುವಂಥ ದೊಡ್ಡ ದೊಡ್ಡ ಚುನಾವಣೆಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಅಂದರೆ ಇದು ಮೇಲಿನಿಂದ ಕೆಳಗಿನ ತನಕ ಇದು ಇವತ್ತಿನ ದಿವಸ ಭಾಳ ವ್ಯಾಪಕವಾಗಿ ವಿಸ್ತಾರ ಆಗಿದೆ. ಇದರಲ್ಲಿ ಕೇವಲ ದುಡ್ಡಿನ ವಿಚಾರ ಮಾತ್ರ ನಾನು ಹೇಳ್ತಾ ಇಲ್ಲ. ರಾಜಕಾರಣ ಯಾತಕ್ಕೆ? ರಾಜಕಾರಣ ಅನ್ನೋದು ಸಮಾಜದ ಬದಲಾವಣೆಗೆ ಯಾವುದನ್ನು ಮೇಲ್ನೋಟಕ್ಕೆ ನಮಗೆ ಅಸಾಧ್ಯ ಅಂತ ಅನಿಸುತ್ತೋ ಅದನ್ನು ಸಾಧ್ಯವಾಗಿಸ್ತಕ್ಕಂಥ ಒಂದು ರೋಮಾಂಚಕಾರಿ ಕ್ರಿಯೆಯಾಗಿ, ಪ್ರಕ್ರಿಯೆಯಾಗಿ ನಾವು ರಾಜಕಾರಣವನ್ನು ನೋಡ್ತೀವಿ ಅಂತಾದರೆ ಇವತ್ತು ರಾಜಕಾರಣ ಆ ರೀತಿಲಿ ಇಲ್ಲ ಅನ್ನೋದನ್ನು ನಾನು ಈ ಇಪ್ಪತ್ತೈದು ವರ್ಷಗಳಲ್ಲಿ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ, ಆ್ಯಕ್ಟಿವಿಸ್ಟಾಗಿ ನಾನು ನೋಡ್ತಾ ಬಂದಿದ್ದೀನಿ. ಅಂಥ ಸಂದರ್ಭದಲ್ಲಿ ಹಲವಾರು ಸಂಘಟನೆಗಳು ಕೆಲಸ ಮಾಡಬೇಕಾದ್ರೆ ಆ ಸಂಘಟನೆಗಳ ಪಾತ್ರ ಏನು ಈ ರಾಜಕಾರಣದಲ್ಲಿ ಅಂತ ಕೂಡ ನೋಡಿದ್ದೀನಿ. ತುಂಬ ಜನ ಹೇಳ್ತಾರೆ ಇದು ಪ್ರೆಷರ್ ಗ್ರೂಪ್ ಆಗಿ ಕೆಲಸ ಮಾಡುತ್ತೆ, ಒತ್ತಡದ ಗುಂಪಾಗಿ ಕೆಲಸ ಮಾಡುತ್ತೆ, ಅಧಿಕಾರಸ್ಥರ ಮೇಲೆ ನೀತಿ ನಿರೂಪಣೆ ಮಾಡೋದಕ್ಕೆ, ಅದರಲ್ಲಿ ಬದಲಾವಣೆ ತರೋದಕ್ಕೆ ಈ ಪ್ರೆಷರ್ ಗ್ರೂಪ್ಸ್, ಒತ್ತಡದ ಗುಂಪುಗಳು, ಸಂಘಟನೆಗಳು ಕೆಲಸ ಮಾಡ್ತವೆ ಅಂತ. ಆದರೆ ನಾನು ನೋಡ್ತಾ ಇರೋದು ಈ ಒತ್ತಡ ಕೂಡ ನಿರ್ಮಾಣ ಆಗ್ತಾ ಇಲ್ಲ. ಅಂದರೆ ಒಟ್ಟಾರೆ ನಮ್ಮ ರಾಜಕಾರಣ ಇವತ್ತು ಬಂದು ನಿಂತಿರುವಂಥ ಪರಿಸ್ಥಿತಿ, ಸಂದರ್ಭ ಏನಿದೆ ಅದರಲ್ಲಿ ಭಾಳ ಕ್ರಿಯಾಶೀಲವಾದಂಥ, ಬದಲಾವಣೆಗೆ ಪೂರಕವಾಗಿರ್ತಕ್ಕಂಥ ವಿದ್ಯಮಾನಗಳು ನಡೀತಾ ಇಲ್ಲ.
ಇದಕ್ಕೆ ಏನು ಕಾರಣ ಅನ್ನುವಂಥ ಪ್ರಶ್ನೆ ನನ್ನ ಸತತವಾಗಿ ಕಾಡಿದೆ. ಮತ್ತು ರಾಜಕಾರಣ ಅಂತಂದ್ರೇ ಕೆಟ್ಟದು, ನೀವು ತುಂಬ ಪಾಲಿಟಿಕ್ಸ್ ಮಾಡಬೇಡಿ, ನೀವು ನೋಡಿ ಅಲ್ಲೂ ರಾಜಕೀಯ ಇರುತ್ತೆ ಅಂತೆಲ್ಲ ಹೇಳಬೇಕು ಅಂತಂದರೆ ರಾಜಕಾರಣ ಅನ್ನೋದು ಒಂದು ಕೆಟ್ಟ ಅರ್ಥದಲ್ಲಿರ್ತಕ್ಕಂಥ ಪದ ಅಂತ ಆಗ್ಬಿಟ್ಟಿದೆ. ಆದರೆ ಈ ದೇಶ ಹುಟ್ಟಿದ್ದು, ಈ ರಾಜ್ಯ ಉಗಮಿಸಿದ್ದು, ನಮ್ಮಲ್ಲಿ ಅಸಮಾನತೆ ಏನಾದರೂ ಕಡಿಮೆ ಆಗಿದ್ದರೆ ಅದಾಗಿರೋದು, ಇವೆಲ್ಲ ಕೂಡ ರಾಜಕಾರಣದಿಂದ, ರಾಜಕೀಯ ಆಂದೋಲನದಿಂದ, ರಾಜಕೀಯ ವಿದ್ಯಮಾನದಿಂದ ಆಗಿರುವಂಥ ಬದಲಾವಣೆಗಳು. ಮತ್ತು ಒಂದು ವೇಳೆ ರಾಜಕೀಯ ಸರಿ ಇಲ್ಲದೆ ಇದ್ದರೆ ಮತ್ತು ಅದಕ್ಕೆ ರಾಜಕಾರಣಿಗಳು ಮಾತ್ರ, ಇವತ್ತಿನ ರಾಜಕಾರಣಿಗಳು ಮಾತ್ರ ಕಾರಣ ಆಗಿದ್ದರೆ ನಾವು ಅದನ್ನು ಬದಲಾಯಿಸಬೇಕಲ್ವ? ಆ ಬದಲಾಯಿಸೋದಕ್ಕೆ ನಾವು ಏನು ಪ್ರಯತ್ನನಾದರೂ ಮಾಡಬೇಕು. ಒಂದು ಹೊಸ ರಾಜಕೀಯ ಪಕ್ಷ ಕಟ್ಟಬೇಕು, ಇಲ್ಲ ಒಂದು ರಾಜಕೀಯ ಸಂಘಟನೆ ಕಟ್ಟಬೇಕು, ಇಲ್ಲ ಇರುವಂಥ ರಾಜಕೀಯ ಪಕ್ಷಗಳಲ್ಲೇ ನಿಮ್ಗೆ ಯಾವುದಕ್ಕಾದ್ರೂ ಸೇರ್ಬೋದು ಅಂತಂದರೆ ಅದನ್ನಾದರೂ ಮಾಡಬೇಕು. ಯಾಕೆ ಅಂತಂದರೆ ಒಳ್ಳೆ ಜನಕ್ಕೆ ವೋಟ್ ಬೀಳಲ್ಲ ಅನ್ನೋ ರೀತಿಯ ಭಾವನೆ ಇದೆ. ಆದರೆ ಏನಾದರೂ ಸರಿ, ಯಾವುದಾದ್ರೂ ರೀತಿಯಲ್ಲಿ ಈ ಚುನಾವಣಾ ವ್ಯವಸ್ಥೆಯನ್ನು ಮತ್ತು ಈ ರಾಜಕಾರಣವನ್ನು ಬದಲಿಸಬೇಕು. ನೋಡಿ, ಈ ದೇಶ ಸ್ವಾತಂತ್ರ್ಯ ಆಗಿ ನಾವು ಸಂವಿಧಾನವನ್ನು ಬರ್ಕೊಂಡು ಏಳು ದಶಕಗಳಿಗೂ ಜಾಸ್ತಿ ಆಗಿದೆ. ಇವತ್ತಿಗೂ ಕೂಡ ಶೋಷಿತ ಸಮುದಾಯಗಳಿಗೆ ಪ್ರಾತಿನಿಧ್ಯ ಕೊಟ್ಟಾಗ ಇಷ್ಟು ಪ್ರಮಾಣದ ಅಸಹನೆ ಯಾಕಿದೆ? ದೇವರ ಮುಂದೆ ಕೂಡ ಯಾರು ಎಲ್ಲಿ ನಿಲ್ಲಬೇಕು, ಎಷ್ಟೆಷ್ಟು ದೂರ ನಿಲ್ಲಬೇಕು ಅನ್ನುವಂಥ ನಿರ್ಧರಿಸುವಂಥ ಸಾಮಾಜಿಕ ವ್ಯವಸ್ಥೆ ಇವತ್ತು ಕೂಡ ಆಚರಣೆಯಲ್ಲಿದೆ. ಮತ್ತು ಒಂದು ನಿರ್ದಿಷ್ಟ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರು ಯಾರು ಈ ದೇಶದ ಹುಟ್ಟಿನಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಹೋರಾಟ ಮಾಡಿ ಮತ್ತು ತ್ಯಾಗ ಬಲಿದಾನಗಳನ್ನು ಗೆದ್ದಿದ್ದಾರೋ ಆ ಸಮುದಾಯವನ್ನು ಇವತ್ತು ಈ ದೇಶಕ್ಕೆ ನೀವು ಸೇರಿದವರಲ್ಲ ಅನ್ನುವಂಥ ಒಂದು ಚಿಂತನೆ ಬೆಳೀತಾ ಇದೆ ಅಂತಂದರೆ, ಹಾಗಾದರೆ ಈ ರಾಜಕಾರಣ ನಮ್ಮನ್ನು ಎಲ್ಲಿ ಕೊಂಡೊಯ್ಯುತ್ತೆ? ಇದನ್ನು ಹೇಗಾದರೂ ಬದಲಾಯಿಸಬೇಕು. ಬದಲಾಯಿಸೋದಕ್ಕೆ ನಾವು ನಮ್ಮದೇ ಆದಂಥ ಮಾರ್ಗಗಳನ್ನು ನಾವು ಹುಡುಕೊಳ್ಬೇಕು. ಆ ಮಾರ್ಗ ಅದು ಇವತ್ತು ಇರುವ ರಾಜಕೀಯ ಪಕ್ಷದೊಳಗಡೆ ಸೇರಿ ಆ ರಾಜಕೀಯ ಪಕ್ಷವನ್ನು ಬದಲಿಸ್ತಾ ಒಟ್ಟಾರೆ ರಾಜಕಾರಣವನ್ನು ಬದಲಿಸೋದಾಗಿರ್ಬೋದು, ಅಥವಾ ನಮ್ಮದೇ ಆಗಿರ್ತಕ್ಕಂಥ ರಾಜಕೀಯ ಪ್ರಯತ್ನವನ್ನಾದರೂ ಮಾಡೋದಿರ್ಬೋದು. Jagrutha Karnataka ಈ ರೀತಿಯ ಕೆಲವು ತನ್ನದೇ ಆದಂಥ ಪ್ರಯೋಗಗಳನ್ನು ಮಾಡಲಿಕ್ಕೆ ಬಯಸಿದೆ. ಇವತ್ತಿಗೆ ರಾಜಕೀಯ ಪಕ್ಷ ಕಟ್ಟುವ ವಿಚಾರ ಅಲ್ಲ, ಆದರೆ ಒಂದು ರಾಜಕೀಯ ಸಂಘಟನೆಯಾಗಿ ತನ್ನದೇ ಆದ ರೀತಿಯ ಒಂದು ಪ್ರಯೋಗವನ್ನು ಮಾಡಬೇಕು ಅಂತ ಬಯಸಿದೆ. ಭಾಳ ಜನ ಸ್ನೇಹಿತರ ಜೊತೆ ಸೇರಿದ್ದಾರೆ, ಪ್ರತಿನಿತ್ಯ ಹೊಸಬರು ಸೇರಿಕೊಳ್ತಾ ಇದ್ದಾರೆ. ನಿಮಗೂ ಇದರಲ್ಲಿ ಆಸಕ್ತಿ ಇದ್ದರೆ, ಇದು ಸರಿಯಾದ್ದು ಅಂತನ್ಸಿದ್ರೆ, ರಾಜಕಾರಣವನ್ನು ಬದಲಿಸಬೇಕು, ಪರಿವರ್ತನೆಗಾಗಿ ರಾಜಕೀಯ ಮತ್ತು ಅದಕ್ಕಾಗಿ ರಾಜಕೀಯದ ಪರಿವರ್ತನೆ ಮಾಡಬೇಕು ಅಂತ ಅನಿಸಿದ್ರೆ ನೀವು ಕೂಡ ಜಾಗೃತ ಕರ್ನಾಟಕವನ್ನು ಸೇರಿ. ಇದ್ರ ಜೊತೆಲಿ ನಿಮ್ಗೆ ಕಾಣಿಸ್ತಿರ್ತಕ್ಕಂಥ ಫೋನ್ ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ಅಥವಾ ಈ ವಿಡಿಯೋದ ಕಮೆಂಟ್ನಲ್ಲೋ ಅಥವಾ ಡಿಸ್ಕ್ರಿಪ್ಷನಲ್ಲೋ ಬಂದಿರತಕ್ಕಂಥ ಫಾರ್ಮ್ನ ನೀವು ಅದನ್ನು ಫಿಲ್ ಮಾಡಿ ಇದ್ರ ಜೊತೆ ಸೇರ್ಬೋದು. ಜೊತೆ ಸೇರಿ ಈ ಬದಲಾವಣೆಗೆ ಕಾರಣ ಆಗೋಣ ಅಂತ ತಮ್ಮಲ್ಲಿ ಕೋರ್ಕೊಳ್ತೇನೆ. ನಮಸ್ಕಾರ.